ನಮಸ್ಕಾರ, ನಾನು ಮಾಲಾ. ಫ್ರೆಂಡ್ಸ್, ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಣ ಅಂತ ಬಂದಿದ್ದೀನಿ. ಈ kitchen tips ನಿಮಗೆ ಏನೋ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕಾನ್ ಸಮೇತ ಕ್ಲಿಕ್ ಮಾಡಿ. ಇವಾಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ, ನಾವು ಆಲ್ಮೋಸ್ಟ್ ಸಾಂಬಾರು ಮಾಡುವಾಗ ಹಸಿಯಾಗಿ ರುಬ್ಕೊಳ್ಳೋದಕ್ಕಿಂತ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈ ಥರ ಮಸಾಲೆನ ರುಬ್ಕೊಂಡು ನಾವು ಅಡುಗೆ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬೇಕಾಗಿದ್ದರೆ ನೀವು ಟ್ರೈ ಮಾಡಿ ನೋಡಿ. ಈ ಥರ ಹುರ್ಕೊಂಡು ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಕುಕ್ಕರ್ದು ಇಡಿ ಯಾವಾಗವಾಗ ಈ ಥರ ಲೂಸ್ ಆಗ್ತಾ ಇರುತ್ತಲ್ಲ ಫ್ರೆಂಡ್ಸ್, ಈ ಥರ ಲೂಸ್ ಆಗಬಾರ್ದು ಅಂತಂದರೆ ನೋಡಿ, ಫಸ್ಟು ಸ್ಕ್ರೂನ ನಾನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ವಾಶ್ ಮಾಡ್ಕೊಂಬರ್ಬೇಕು. ಅದರಲ್ಲಿ ಡಸ್ಟೆಲ್ಲ ಇದ್ದರೆ ಆ ಥರ ಆಗ್ತಾಯಿರುತ್ತೆ ಫ್ರೆಂಡ್ಸ್. ನೋಡಿ, ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ವಾಶ್ ಮಾಡ್ಕೊಂಡ್ಮೇಲೆ ನಮ್ಮ ಮನೆಯಲ್ಲಿ ಯಾವ ನೈಲ್ ಪಾಲಿಶ್ ಇದ್ದರೂ ಓಕೆ, ನಿಮ್ಮ ಹತ್ರ ಇರೋವಂಥ ನೈಲ್ ಪಾಲಿಷ್ನ ಈ ಥರ ಸ್ಕ್ರೂಗೆ ಹಚ್ಕೊಬೇಕು. ನೋಡಿ, ನೀಟಾಗಿ ಅಪ್ಲೈ ಮಾಡಬೇಕು. ಮಾಡಿಕೊಂಡು ಸುಮ್ಮನೆ ಒಂದು ಸೆಕೆಂಡ್ ಬಿಟ್ಟರು ಡ್ರೈ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ನಾವು ಸ್ಕ್ರೂನ ಟೈಟ್ ಮಾಡ್ಕೊಳೋದ್ರಿಂದ ನೋಡಿ, ಇವಾಗ ತೋರಿಸ್ತೀನಿ ನಿಮಗೆ, ಶೇಕ್ ಆಗಲ್ಲ ಫ್ರೆಂಡ್ಸ್, ತುಂಬ ಸ್ಟ್ರಾಂಗಾಗಿರುತ್ತೆ. ಬೇಕಿದ್ದರೆ ಟಿಪ್ಸ್ನ ಟ್ರೈ ಮಾಡಿ. ಇವಾಗ ಸೆಕೆಂಡ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ಕುಕ್ಕರ್ ಬೆಲ್ಟ್ನ ನಾವು ಅದರಲ್ಲೇ ಬಿಟ್ಟು ಯೂಸ್ ಮಾಡೋದ್ರಿಂದ ಅದು ತುಂಬ ಗಟ್ಟಿಯಾಗಿ ಬ್ಲ್ಯಾಸ್ಟ್ ಆಗೋ ಚಾನ್ಸಸ್ಸು ಮತ್ತು ಲೀಕೇಜ್ ಪ್ರಾಬ್ಲಮ್ ಎಲ್ಲ ಆಗ್ತಾಯಿರುತ್ತೆ. ನೋಡಿ, ಆ ಥರ ಆಗಬಾರ್ದು ಅಂದರೆ ನಾನು ಒಂದು ತಟ್ಟೆಯಲ್ಲಿ ಆ ಬೆಲ್ಟ್ ಮುಳುಗೋಷ್ಟು ಕೋಲ್ಡ್ ವಾಟರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಅರ್ಧ ಗಂಟೆ ನೆನೆಸ್ಬಿಡಬೇಕು. ಬಿಟ್ಬಿಟ್ಟು ಈ ಥರ ಕೈಯಲ್ಲಿ ಎಕ್ಸ್ಪೆಂಡ್, ನಾನು ವೀಡಿಯೋದಲ್ಲಿ ತೋರಿಸೋ ಥರ ಎಕ್ಸ್ಪೆಂಡ್ ಮಾಡಿ ಹಾಕ್ಕೊಳೋದ್ರಿಂದ ಲೀಕೇಜ್ ಪ್ರಾಬ್ಲಮ್ಮು ಆಗೋಲ್ಲ, ಹಾಗೆ ಬ್ಲಾಸ್ಟ್ ಆಗೋ ಚಾನ್ಸಸ್ಸು ತುಂಬಾ ಕಡಿಮೆ ಇರುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ಏನನ್ನ ಚಿತ್ರಾನ್ನವನ್ನು ಮಾಡಿದಾಗ ನಾವು ರಸ ತೊಗೊಂಡು ಸಿಪ್ಪೆ ಬಿಸಾಕ್ತೀವಿ. ಈ ಸಿಪ್ಪೆಯಿಂದನೂ ನಾವು ಒಂದು ಒಳ್ಳೆ ಲಿಕ್ವಿಡ್ನ ಮನೆಯಲ್ಲೇ ಯೂಸ್ ಮಾಡ್ಬೋದು. ವಿಮ್ ಜೆಲ್ಲು ಅದೆಲ್ಲ ಖಾಲಿ ಆದಾಗ ನಾವು ಈ ಥರ ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾವೇ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಯಾವ ರೀತಿ ಅಂತ ನೋಡೋಣ. ಸಣ್ಣ ಸಣ್ಣದಾಗಿ ನಾನು ಒಂದು 4 ನಿಂಬೆಹಣ್ಣು ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಪೀಸಸ್ ಅದರಲ್ಲಿ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ. ಒಂದು 5 ನಿಮಿಷ ಕುದಿಸ್ಕೊಬೇಕಾಗುತ್ತೆ ಫ್ರೆಂಡ್ಸ್. 5 ನಿಮಿಷ ನಾವು ಕುದಿಸ್ಕೋಬೇಕಾಗುತ್ತೆ. ಇದು ನೆಕ್ಸ್ಟು ತೋರಿಸ್ತೀನಿ ನಾನು. ನೋಡಿ, ಕುದಿ ಆಗಿದೆ. ಇವಾಗ ತುಂಬ ಬಿಸಿ ಆಗಿರೋದ್ರಿಂದ ನಾನು ಸೈಡ್ಗೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದು ಏನು ಮಾಡಬೇಕು ಅಂತ ನೆಕ್ಸ್ಟ್ ಟಿಪ್ ನೋಡ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಕುಕ್ಕರಲ್ಲಿ ಅವಾಗವಾಗ ಈ ಥರ ಮೇಲೆ ಎಲ್ಲ ಡಸ್ಟೆಲ್ಲ ಇದ್ದಾಗೆಲ್ಲ, ಫುಡ್ ಪಾರ್ಟಿಕಲ್ಸ್ ಏನನ್ನ ಇದ್ದಾಗ ಅದರಲ್ಲಿ ಬ್ಲಾಕ್ ಆಗಿರುತ್ತೆ. ನಾವು ಇದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ಕುಕ್ಕರ್ ಸರಿಯಾಗಿ ಕೂಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ವಿಸಿಲ್ ಸರಿಯಾಗಿ ಬರದೇ ಇರ್ಬೋದು, ಮತ್ತು ನೀರೆಲ್ಲ ತುಂಬಾ ಆಚೆ ಬರ್ತಾ ಇರುತ್ತೆ. ನೋಡಿ, ನಾವು ಒಂದು ಪಿನ್ ಸಹಾಯದಿಂದ ಅದರಲ್ಲಿ ನೀಟಾಗಿ ಹೋಲ್ಸಲ್ಲಿ ಏನನ್ನ ಬ್ಲಾಕೇಜಸ್ ಇದ್ದರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಪ್ರಾಬ್ಲಮ್ಗಳಿಂದ ತಡೆಗಟ್ಬೋದು. ನೋಡಿ, ಆಯಿಲ್ದು ನಾವು ಏನನ್ನ ಬಜ್ಜಿ ಬೋಂಡ ಮಾಡಿದಾಗ ಈ ಥರ ಕಡಾಯಿಗಳ್ನ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬಾ ಕಷ್ಟ ಆಗುತ್ತೆ ಮತ್ತು ಎಲ್ಲ ಪಾತ್ರೆಗಳು ಜಿಡ್ಡಾಗ್ತಾ ಇರುತ್ತೆ ಫ್ರೆಂಡ್ಸ್. ಆವಾಗ ಮನೆಯಲ್ಲಿರುವಂಥ ಗೋಧಿ ಹಸಿಟ್ಟು, ಮೈದಾ ಯಾವುದಿದ್ರೂ ಪರವಾಗಿಲ್ಲ, ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಟಿಶ್ಯೂ ಪೇಪರಿಂದ ನೀಟಾಗಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಈ ಥರ ಒಂದು ಕಡೆಯಿಂದ ತೆಗೆದ್ಕೊಂಡ್ಬಿಟ್ರೆ ಸ್ವಲ್ಪನೂ ಆಯಿಲ್ ಇರೋಲ್ಲ ಫ್ರೆಂಡ್ಸ್. ಹಾಗೆ ಬೇರೆ ಸಾಮಾನುಗಳೂ ಜಿಡ್ಡಾಗೋದು ತಪ್ಪಿಸ್ಬೋದು. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡ್ತಾ ಇರ್ಬೋದು, ಇವಾಗ ವಾಶ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ನಿಮಗೆ ಸ್ವಲ್ಪನೂ ಆಯಿಲ್ ಇಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಅವಾಗೆ ಸ್ವಲ್ಪ ತಣ್ಣಗಾಗಲಿ ಅಂತ ಲೆಮನ್ಸ್ ಬಿಟ್ಟಿದ್ವಲ್ಲ, ಬೇಯಿಸ್ಬಿಟ್ಟು ಅದನ್ನು ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸ್ಟ್ರೈನರಿಂದ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ ಒಂದು ಕಪ್ಪಲ್ಲಿ. ನೋಡಿ, ಇವಾಗ ಒಂದು ಸ್ಪ್ರೇ ಬಾಟ್ಲು ಇಲ್ಲಾಂದರೆ ವಿಮ್ ಲಿಕ್ವಿಡ್ದು ಖಾಲಿ ಆಗಿರುತ್ತಲ್ವ, ಅದಕ್ಕೆ ಆ ಬಾಟ್ಲಿಗಾದರೂ ನಾವು ಒಂದು ಗ್ಲಾಸ್ ಸಹಾಯದಿಂದನೂ ಯಾವುದರಿಂದನೂ ಹಾಕ್ಕೋಬೋದು. ಹಾಕ್ಕೊಂಬಿಟ್ಟು ಒಂದು ಬಾಟ್ಲಿಗೆ ನಾನು ಸ್ಟೋರ್ ಮಾಡಿದ್ದೀನಿ. ಇದು ಏನು ಉಪಯೋಗ ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ನಾವು ಲಿಕ್ವಿಡ್ನ ಒಂದೊಂದು ಸಾರಿ ವಿಮ್ ಲಿಕ್ವಿಡ್ ಖಾಲಿ ಆಗಿದೆ ಅಂದಾಗ ಈ ಥರ ಸ್ವಲ್ಪ ಮೊಟ್ಟೆ ಅದು ಇದು ಮಾಡಿದಾಗ ಸ್ಮೆಲ್ ತುಂಬಾ ಇರುತ್ತಲ್ಲ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಒಂದು ತಟ್ಟೆ ನಾನು ಉಜ್ಜಿ ತೋರಿಸ್ತಾ ಇದ್ದೀನಿ, ನೊರೆ ಬರಲ್ಲ ಅಂತ. ನೋಡಿ, ನೊರೆ ಎಷ್ಟು ನೀಟಾಗಿ ಶೈನಿಂಗು ಬರುತ್ತೆ, ಹಾಗೆ ಸ್ವಲ್ಪನೂ ಜಿಡ್ಡಿರಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಪು, ಈ ಥರ ಸ್ಕ್ರಬ್ಬರ್ ನಾವು ಹೊಸ್ದಾಗಿ ತಂದಾಗ ತುಂಬಾ ಗಟ್ಟಿ ಇರುತ್ತೆ, ಪಾತ್ರೆ ತೊಳೆಯೋದು ತುಂಬಾ ಕಷ್ಟ ಆಗುತ್ತೆ, ಹಾಗೆ ಕೈನೂ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ತಂದಿದ ತಕ್ಷಣವೇ ಒಂದೆರಡು ನಿಮಿಷ ಬಿಸಿನೀರಲ್ಲಿ ನೆನೆಸಿಟ್ಕೊಂಡು 2 ನಿಮಿಷ ಕೈಗೆ ಬಿಸಿ ತಾಗುವಷ್ಟು ನೀರಿರಬೇಕು. ಆ ಥರ ಮಾಡೋದ್ರಿಂದ ಸ್ಮೂತ್ ಆಗುತ್ತೆ. ನೋಡಿ, ಇದು ಚಿಕ್ಕದು ಕ್ಯಾರೆಟ್ ತುರಿಯೋದು ಗ್ರೈಟರ್ ಇದು. ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಆಗಿದೆ ಅಂತ. ಇದು ತುಂಬ ಹಳೇದು, ನಾನು ತೋರಿಸೋಣ ವಿಡಿಯೋಗೆ ಅಂತಲೇ ನಾನು ಹಾಗೆ ಇಕ್ಕಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಸಿಪ್ಪೆ ಅವಾಗೆ ಬಿಸಾಕ್ತಾ ಇದ್ವಲ್ಲ ಲೆಮನ್ದು ಜ್ಯೂಸೆಲ್ಲ ತೊಗೊಂಡು ನೋಡು, ಅದನ್ನು ಯೂಸ್ ಮಾಡಿಕೊಂಡು ನಾವು ಕ್ಲೀನಾಗಿ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಕಡೆ ಹಚ್ಕೊತಾ ಇದ್ದೀನಿ ನಿಂಬೆಹಣ್ಣು. ಫಸ್ಟು ಕರೆ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ನೀಟಾಗಿ ಹಚ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ ನಾನು. ಅಡುಗೆಗೆ ಯೂಸ್ ಮಾಡ್ತೀವಲ್ಲ ದೋಸೆ ಇಡ್ಲಿಗೆಲ್ಲ, ಅದೇ ಸೋಡಾನೇ ಫ್ರೆಂಡ್ಸ್. ನೋಡಿ, ಹಾಕ್ಕೊಂಡು ನೀಟಾಗಿ ಅದೇ ಸಿಪ್ಪೆಯಿಂದ ನಾನು ನೀಟಾಗಿ ಉಜ್ಕೊತಾ ಇದ್ದೀನಿ. ನೋಡಿ, ಉಜ್ಕೊಂಡು ಇವಾಗ ತೊಳ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಶೈನಿಂಗ್ ಆಗಿ.
ಎಷ್ಟು ನೀಟಾಗಿದೆ ಅಂತ ನೀವೇ ನೋಡ್ಬೋದು.
ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮಿಕ್ಸಿ ಜಾರ್ಗಳು ಕೆಲವೊಂದು ಸರಿ ನಾವು ಯೂಸ್ ಮಾಡ್ದಿರಾ ಇಟ್ಟಿರ್ತೀವಲ್ಲ, ಆವಾಗ ಬ್ಲೇಡ್ಸ್ ತಿರುಗೋದೇ ಇಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಟೈಟ್ ಆಗಿದೆ ಅಂತ. ತುಂಬಾ ಸೌಂಡ್ ಬರ್ತಾ ಇರುತ್ತೆ ಮಿಕ್ಸಿಗೆ ಹಾಕ್ದಾಗೆಲ್ಲ. ಆ ಥರ ಇದ್ದಾಗ ಏನು ಮಾಡಬೇಕು ಅಂದರೆ, ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಆಗಲಿ ಇಲ್ಲಾಂದರೆ ಕೋಕೋನಟ್ ಆಯಿಲ್ ಆಗಲಿ ಎರಡರಲ್ಲೊಂದನ್ನ ಬ್ಲೇಡ್ಸ್ಗೆ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಅದಕ್ಕೆ ಬಿಸಿ ತಾಕಿಸ್ಬೇಕು, ಉಲ್ಟಾ ಇಟ್ಕೊಂಡು ಈ ಥರ ಮಾಡೋದ್ರಿಂದ ನೋಡಿ ಹಿಂದೆಯಿಂದ ಮುಂದೆ ಬಿಸಿ ಇರುತ್ತೆ. ಹಿಂದೆ ಬ್ಲೇಡ್ಸ್ನ ತಿರುಗಿಸಿ ನೋಡಿ, ಲೂಸ್ ಆಗಿಲ್ಲ ಅಂದರೆ ಇನ್ನೂ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈ ಥರ ಮಾಡೋದ್ರಿಂದ ಫುಲ್ಲು ಲೂಸ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ತಿರುಗ್ತಾ ಇದೆ ಅಂತ.
Friends, ಈ ನಾನು ತೋರಿಸಿರೋಂಥ tips ನಿಮಗೆ ಏನನ್ನ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ ಫ್ರೆಂಡ್ಸ್.
Hi friends, welcome to my YouTube channel. Friends, ಇವತ್ತು ನಾನು ಕೆಲವೊಂದು ಕಿಚನ್ ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಈ ಥರ ಟಿಪ್ಸ್ನ ಯೂಸ್ ಮಾಡ್ಕೊಂಡು ಬೇಗ ನಮ್ಮ ಕೆಲಸನ ನಾವು ಬೇಗ ಮಾಡ್ಕೋಬೋದು, ಹಾಗೆ ಟೈಮ್ ಸೇವಿಂಗ್ ಸಮೇತ ಆಗುತ್ತೆ.
ಸಪೋರ್ಟ್ ಮಾಡಿ. ನೀವು ಮಾಡೋದ್ರಿಂದ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಪ್ಲೀಸ್ ನನ್ನ ಚಾನಲ್ಗೆ ಹೆಲ್ಪ್ ಆಗುತ್ತೆ. Please subscribe.
ಯಾರೆಲ್ಲ ನನ್ನ ಚಾನಲ್ First time ನೋಡ್ತಾ ಇದ್ದೀರಾ, ಫಸ್ಟು Please ನನ್ನ ಚಾನಲ್.
Thank you.